ಯಾವುದೂ ಗೊತ್ತಿಲ್ಲ. ಮತ್ತು ಬಿ ಜೆ ಪಿಯ ಆಂತರಿಕ ವಿಷಯಕ್ಕೆ ಸಂಬಂಧಪಟ್ಟಿದ್ದು, ಅದನ್ನು ಅವರೇ ತೀರ್ಮಾನ ಮಾಡ್ತಾರೆ. ಸಂಬಂಧ ಮತ್ತು ನನಗೆ ಅದರದ್ದು ವಿಷಯವೇ ಗೊತ್ತಿಲ್ಲ. ನನಗೆ ಅಡ್ವಾಣಿಯವರು ಏನು ಫೋನ್ ಮಾಡಿಲ್ಲ, ಬೇರೆ ಯಾರೂ ಕೂಡ ಫೋನ್ ಮಾಡಿಲ್ಲ ಮತ್ತು ನನಗೆ ಸಂಬಂಧವೂ ಇಲ್ಲ.
ನಿಮಗೆ ಭಾರಿ ಆಪ್ತರು ಅವರು.
ವೈಯಕ್ತಿಕ ಸಂಬಂಧ ಬೇರೆ, ಈ ರಾಜಕೀಯ ವಿಷಯದಲ್ಲಿ ಅವರ ತೀರ್ಮಾನ, ಅದರ ಬಗ್ಗೆ ನಮ್ಮಲ್ಲಿ ಅವರು ಪರಾಮರ್ಶೆ ಮಾಡೋದಿಲ್ಲ, ಇದರ ಪರಿಣಾಮ ಏನು, ಇದೆಲ್ಲ ನಾನು ಅಷ್ಟು ವಿಚಾರ ಮಾಡ್ತಾ ಇಲ್ಲ.
ಹ್ಞೂ.
ಅದು ನನಗೆ ಸಂಬಂಧಪಟ್ಟ ವಿಷಯ ಅಲ್ಲ.
ನಿಮಗೇನಾದ್ರು
ಈಗ ಎರಡು ಮೂರು ದಿವಸದಲ್ಲಿ ಏನು ಡೆವಲಪ್ಮೆಂಟ್ ಆಗ್ತದೆ ಅಂತ ನೋಡ್ತೇನೆ.
ಹ್ಞೂ.
ನಾನಾಗಿ ಅದಕ್ಕೆ ಫೋನ್ ಮಾಡಲಿಕ್ಕೆ ಹೋಗುವುದಿಲ್ಲ.
ಹ್ಞೂ.
ಯಾರಾದರೂ ಫೋನ್ ಮಾಡಿದರೆ ಮತ್ತೆ ಕೇಳಿಕೊಂಡ್ರೆ ನಾನು ಮತ್ತೆ ವಿಚಾರ ಮಾಡ್ತೇನೆ.
ಹ್ಞೂ.
ಸದ್ಯಕ್ಕೆ ಹತ್ತೊಂಬತ್ತಕ್ಕೆ ನಾವು ಡೆಲ್ಲಿಗೆ ನಾವು ಒಂದು ಗಂಗಾ ಅಭಿಯಾನಕ್ಕೋಸ್ಕರ ನಾನು ಹೋಗುತ್ತಿದ್ದೇನೆ, ಉಮಾ ಭಾರತಿಯರ ಆಹ್ವಾನದಂತೆ.
ಹ್ಞೂ.
ವಾಜಪೇಯಿ ಅದ್ವಾನಿಯವರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಆವಾಗ ವಿಶೇಷ ಏನು ವಿಚಾರ ಅಂತ ಮುಖತಃ ಮಾತಾಡ್ಬೋದು.
ಅವ್ರ ನಿರ್ಧಾರ
ಮೋದಿಯವರು ಮೋದಿಯವರನ್ನು ನೇಮಿಸಿದ್ದಕ್ಕೆ ಏನಾದರೂ ಬೇಜಾರಾಗಿರ್ಬೋದಾ ಅಂತ.
ಅದೇ ಹಾಗಿದ್ದರೂ ಇರ್ಬೋದು, ಆದರೆ ಅದಕ್ಕೆಲ್ಲ ಬೇಜಾರು ಪಡುವ ಸಂದರ್ಭ ಏನಿಲ್ಲ.
ಹ್ಞೂ. ಹ್ಞೂ.
ಇವರು ಹಿರಿಯರು, ಅವರೆಲ್ಲ ಹೊಸಬರು, ಅವರಿಗೊಂದು ಅವಕಾಶ ಕೊಟ್ಟ ಬಗ್ಗೆ ಇವರದಕ್ಕೆ ಅಷ್ಟು ಬೇಸರ ಮಾಡಿ ಇಷ್ಟು ದೊಡ್ಡ ಪ್ರತಿಕ್ರಿಯೆ ಮಾಡ್ತಾರೆ ಅಂತ ನನಗೆ ಅದು ಸೂಕ್ತ ಅಂತ ಅನಿಸೋದಿಲ್ಲ.
ನಿರ್ಧಾರ ತಪ್ಪು ಅಂತ ಅನ್ನಿಸ್ತದೆ ಅವರ ನಿರ್ಧಾರ.
ಹಾಂ, ಅದೇ ಹಾಗೆ ಮಾಡಬಾರ್ದು.
ನಿರ್ಧಾರ
ಇಂಥ ಹಿರಿಯರು ಮಾಡಲಿ, ಇವರೆಲ್ಲ ಕೆಲಸ ಮಾಡಲಿ, ಇವರ ಆಶೀರ್ವಚನ ಆಶೀರ್ವಾದ ಮಾಡಿ ಅವರು ಕೊಡಬೇಕಷ್ಟೇ ಹೊರತು ಏನು ಕಾರಣ ಅಂತ ಹೇಳದೆ ನಾನು ಅವರ ಮೇಲೆ ಪ್ರತಿಕ್ರಿಯೆ ದೋಷಾರೋಪಣೆ ಯಾವುದೂ ಮಾಡುವುದಿಲ್ಲ.
ಏನಾದರೂ ಸಂಪರ್ಕಿಸಿದ್ರಾ ಈ ಬಗ್ಗೆ ಹೇಳಲಿಕ್ಕೆ, ನಿಮ್ಗೆ ಏನಾದರೂ ಹೇಳಲಿಕ್ಕೆ ಬಿ ಜೆ ಪಿ ನಾಯಕರುಗಳು?
ಹಾಂ, ಸದ್ಯಕ್ಕೇನು ಹೇಳುವುದಿಲ್ಲ, ಅದೇನು ನಡೀತಲ್ಲ ಎಲ್ಲ ವಿಚಾರ ಆಗಲಿ.
ಹಾಂ.
ನಮ್ಮ ಹತ್ರ ಕೇಳಿದರೆ ಹೇಳ್ತೇನೆ, ನಾನಾಗಿ ಮುಂದೆ ಹೋಗುವುದು ಸರಿಯಲ್ಲ.
ಹ್ಞೂ.
ಅದು ಬಿ ಜೆ ಪಿ ಆಂತರಿಕ ವಿಷಯ. ನನ್ನ ಹತ್ರ ಏನಾದರೂ ಸಲಹೆ ಕೇಳಿದರೆ ಹೇಳ್ಬೋದು. ಅಥವಾ ನಾನು ಡೆಲ್ಲಿಗೆ ಬೇರೆ ಕಾರ್ಯಕ್ಕೋಸ್ಕರ ಹೋಗ್ತೇನೆ, ಯಾವುದೋ ನೀವು ಮೀಟ್ ಆಗ್ತಾರೆ, ಭೇಟಿ ಆಗ್ತಾರೆ, ಆವಾಗ.